ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದ ಉದ್ಘಾಟನೆ ಸಮಾರಂಭ ಹಾಗೂ ಜಿಲ್ಲಾ ಮಟ್ಟದ ತಂಡ ರಚನೆ ಹಾಗೂ ತಾಲೂಕಾ ಮಟ್ಟದ ಸಂಘಟನೆಯ ಕಾರ್ಯಕರ್ತರ ಪ್ರಮಾಣ ಪತ್ರ ವಿತರಣಾ ಸಮಾರಂಭ ಹಾಗೂ ಜಿಲ್ಲಾ ಮಟ್ಟದ ಪ್ರಶಸ್ತಿ ಆಯ್ಕೆ ವಿತರಣಾ ಸಮಾರಂಭ ಮಾಡಲಾಯಿತು. ಹಳ್ಳಿ ಸೊಬಗಿನ ಪದ ಭಜನಾ ಕಾರ್ಯಕ್ರಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರಶಸ್ತಿ ವಿಜೇತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಯುವ ಸಂಘಗಳ ಒಕ್ಕೂಟದ ವತಿಯಿಂದ ಯುವ ಸಮೂಹ, ಯುವ ಸಂಘಟನೆ, ಮಹಿಳಾ ಸಂಘಟನೆ, ಎಲ್ಲಾ ಸಂಘಗಳ ಮೂಲಕ ರಾಜ್ಯ ಮತ್ತು ಹಳ್ಳಿಗಳಲ್ಲಿ ಸಂಘಟನೆಯ ಕುರಿತು ಚರ್ಚಿಸಲಾಯಿತು.
ಯುವಕ ಸಂಘಗಳ ಒಕ್ಕೂಟ ಧಾರವಾಡ ಜಿಲ್ಲೆ ಉದ್ಘಾಟನಾ ಸಮಾರಂಭ ಹಾಗೂ ಆ, ಪದಗ್ರಹಣ ಆದೇಶ ಪ್ರಮಾಣ ಪತ್ರ ಹಾಗೂ ಜಿಲ್ಲಾ ಯುವ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಎರಡು ದಿವಸ ಮುಂಚೆ ಕೇಳಿದ್ರು, ಏನು ಲಕ್ಷ್ಮಣ್ ಕುಸುಗಲ್ಲು ಮತ್ತು ಮಾರುತಿ ತೋಟ್ಕರ್ ಅಂತೇಳಿ. ನನಗೆ ಬಹಳ ಸಂತೋಷ ಆಯ್ತು. ನಾನು ಸೈನಿಕ, ಆಮೇಲೆ ನಾನು ಕೂಡ ಹತ್ತೊಂಬತ್ತು ನೂರ ತೊಂಬತ್ತೆಂಟರೊಳಗೆ ಮಲ್ಲನಗೌಡರಿಗಿಂತ ಮುಂಚೆ ಕರ್ನಾಟಕ ರಾಜ್ಯ ಯುವ ಪ್ರಶಸ್ತಿಯನ್ನ ಪಡೆದಿದ್ದೆ. ನಮ್ಮ ಸಮಯದೊಳಗ ಯುವಕ ಮಂಡಳಿ ಎಷ್ಟು ಬಲಿಷ್ಠ ಆಗಿದ್ವು ಅಂತಂತಂದ್ರೆ, ನಾವು ಏನು ವಿಚಾರ ಮಾಡ್ತಿದ್ವಿ ಅದನ್ನ ನಾವು ಅದನ್ನ ಶತಸಿದ್ಧ ಮಾಡ್ತಾ ಇದ್ವಿ. ನಾವು ಪ್ರತಿ ಗ್ರಾಮಕ್ಕೆ ಹೋಗ್ತಾ ಇದ್ವಿ. ಅವಾಗೆಲ್ಲ ಬಹಳ ಆಕ್ಟಿವ್ ಇತ್ತು. ಪ್ರತಿ ಗ್ರಾಮದೊಳಗ ಯುವಕ ಮಂಡಳಿ ಇದ್ವು. ಇತ್ತಿತ್ಲಾಗಿ ಇದೇನ್ ಮೊಬೈಲ್ ಅಂತಕ್ಕಂತ ಏನೋ ಒಂದ್ ದೊಡ್ಡ ರೋಗ ಬಂದ್ಬಿಡ್ತು. ಅದು ಯುವಕ ಮಂಡಳನು ಹೋದ್ವು, ಆಮೇಲೆ ಅದು ಕಟ್ಟಿನೂ ಹೋದ್ವು. ಆಮೇಲೆ ಆಮೇಲೆ ನಮ್ ಸಿದ್ದಣ್ಣ ನೀವನ್ರಿ ದುರ್ದುಂಡ ಅದೇನು ಕಲ್ಲು ಎತ್ತಿದ್ರು, ಹೌದಿಲ್ಲ? ಈಗ ಅವರು ಕಡಿಮೆ ಆಗ್ಬಿಟ್ರೆ, ಈಗೆಲ್ಲ ಪೈಲ್ವಾನ್ರು ಕಡಿಮೆ ಆಗ್ಯಾರ. ಯಾಕೆ ಹಂಗಾಗ್ಯಾರಪ್ಪ ಅಂತಂದ್ರೆ ನಮ್ಮಲ್ಲಿ.
ಬಿಂದುಗಳಾದ ತಾಯಂದಿರೇ ಹಾಗೂ ಯುವಕರೇ, ಎಲ್ಲರಿಗೂ ನಮಸ್ಕರಿಸಿ, ಮೊದಲನೇದಾಗಿ ಸ್ವಾಮಿ ವಿವೇಕಾನಂದರಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಗುರು ಮುಟ್ಟುವ ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಅಂತ ಹೇಳಿ ಹೇಳಿದಾರ. ಅದರ ಪ್ರಕಾರ ಸರ್ಕಾರಗಳನ್ನ ನಾವು ಬಹಳ ಗಣ್ಯ ವ್ಯಕ್ತಿಗಳು ಮಾತಾಡಿದ್ರು. ಸರ್ಕಾರಗಳ ಕಣ್ಣು ಮುಚ್ಕೊಂಡು ಕುಂತಾವ ಅಂತಂದ್ರೆ, ನಾವು ಯುವಕರು ಕಣ್ಣು ಮುಚ್ ಕಣ್ಣು ಮುಚ್ಕೊಂಡು ಕುಂತಿದ್ರೆ.